ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ವಡ್ನಾಳ್ ಮತ್ತು ಮಲಹಾಳ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆ ಬಟಾ ಬಯಲಾಗಿದೆ. ಸಂಜೆ 4 ಗಂಟೆ ಆದರೆ ಸಾಕು, ವಡ್ನಾಳ್ ಪಂಚಾಯಿತಿಯ ಪಿಡಿಒ ಎಲ್ಲಿ ಹೋಗ್ತಾರೆ ಅನ್ನೋದೇ ಗೊತ್ತಿಲ್ಲ. ಯಾವಾಗ ಭೇಟಿ ನೀಡಿ ವಿಚಾರಿಸಿದ್ರು ಗ್ರಾಮ ಸಭೆ ಇದೆ, ಇಒ ಮೀಟಿಂಗ್ ಇದೆ ಅಂತ ಹೇಳಿ ಸಿಬ್ಬಂದಿಗಳು ನೆಪ ಹೇಳ್ತಾರೆ. ದಾಖಲೆ ಕೊಡಿ ಅಂದ್ರೆ ಪಿಡಿಒ ತೆಗೆದುಕೊಂಡು ಹೋಗಿದ್ದಾರೆ ಅಂತಾರೆ. ಮಲಹಾಳ್ ಗ್ರಾಮ ಪಂಚಾಯಿತಿಯ ಪಿಡಿಒ ಅವರು ಆಟೋ ರಿಪೇರಿ ಮಾಡಿಸ್ಲಿಕ್ಕೆ ಹೋಗಿದ್ದಾರಂತೆ. ಅದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಗಳ ಗಮನಕ್ಕೆ ತಂದೇ ಹೋಗಿದ್ದಾರೆ ಅಂತ ಸಿಬ್ಬಂದಿಗಳು ಹಾಗೂ ಪಿಡಿಒ ಹೇಳ್ತಾರೆ. ಕಾರ್ಯನಿರ್ವಹಣಾ ಅಧಿಕಾರಿಗಳೇ ಇದರ ಬಗ್ಗೆ ದಯವಿಟ್ಟು ಉತ್ತರ ಕೊಡಬೇಕು. ಇನ್ನೂ ಹೆಚ್ಚಿನ ಪಂಚಾಯಿತಿಗೆ ಭೇಟಿ ಕೊಟ್ಟು ಅವರ ಕಳ್ಳಾಟವನ್ನ ಬಯಲು ಮಾಡಲಿದ್ದೇವೆ. ವರದಿ ಷಣ್ಮುಖ ನಾಯಕ್, ವಿಸ್ಮಯ ಮಾಧ್ಯಮ, ದಾವಣಗೆರೆ.